ನಿನ್ನೆ ಬೆಳಿಗ್ಗೆ ನಾವು ಮೀನಿನ ಮಾರುಕಟ್ಟೆಗೆ ಹೋಗಿದ್ದೆವು ಸುಮಾರೊಂದು 8 ಗಂಟೆಗೆ. ಸೊ ಅಲ್ಲಿ ಹೋದ ಕೂಡಲೇ ಸ್ಟಾರ್ಟಿಂಗಲ್ಲೇ ಆಕ್ಷನ್ ನಡೀತಾ ಇತ್ತು. ಸ್ವಲ್ಪ ಹೊತ್ತು ಅಲ್ಲಿ ಆಕ್ಷನ್ ಎಲ್ಲ ನೋಡ್ತಾ ಇದ್ವಿ ನಾವು. ಬಂಗುಡೆ ಮೀನೆಲ್ಲ ಆಕ್ಷನ್ ಆಗ್ತಾ ಇತ್ತು. ಹಾಗೆ ಅಲ್ಲಿ ಒಂದು ತಾಟೆ ಮೀನು ಕೂಡ ಇತ್ತು. ಸರಿ ಗೊತ್ತಿಲ್ಲ, ಅದು ಉಲ್ಟಾ ಇಟ್ಟಿದ್ರು ಮೀನು. ತಾಟೆ ಮೀನ ಯಾವ ಮೀನಂತ ಗೊತ್ತಾಗ್ತಾ ಇಲ್ಲ, ನಿಮ್ಗೆ ಗೊತ್ತಿದ್ದರೆ ಹೇಳ್ಬೋದು. ಇಲ್ಲಿ ನೋಡಿ ದೊಡ್ಡ ಇದು ತೇಡೆ ಮೀನು. ಓಕೆ, ನನಗೆ ತೇಡೆ ಮೀನಿದು ಮೊಟ್ಟೆ ಅಂದರೆ ತುಂಬ ಇಷ್ಟ. ಹಾಗೆ ಅವರ ಹತ್ರ ಕೇಳ್ತಾ ಇದ್ದೆ, ಇದರಲ್ಲಿ ಮೊಟ್ಟೆ ಇದೆಯಾ, ಮೊಟ್ಟೆ ಇದ್ದರೆ ಮಾತ್ರ ಕೊಡಿ, ನಾವು ಪರ್ಚೇಸ್ ಮಾಡ್ತೇವೆ ಅಂತ ಹೇಳಿ. ಅವರು ಮೊಟ್ಟೆ ಉಂಟು ಅಂತ ಹೇಳ್ತಾ ಇದ್ರು. ನಾನು ಹೇಳಿದೆ ಅವರಿಗೆ ಅದು ತೋರಿಸಿ ಅಂತ. ಅಂದರೆ ಅದು ಹೊಟ್ಟೆ ಅದದ್ದು ಮುಟ್ಟುವಾಗ ಗೊತ್ತಾಗ್ತದೆ ಮೊಟ್ಟೆ ಇದ್ದರೆ. ಸೊ ನನಗೇನೋ ಡೌಟ್ ಆಯಿತು ಇದರಲ್ಲಿ ಮೊಟ್ಟೆ ಇರೋದು. ಹಾಗೆ ಮತ್ತೆ ನಾನು ಪರ್ಚೇಸ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಮೊಟ್ಟೆ ಇದ್ದರೆ ಮಾತ್ರ ಅದು ತುಂಬ ಒಳ್ಳೆಯದಾಗ್ತದೆ, ಟೇಸ್ಟ್ ಆಗ್ತದೆ ತೇಡೆ ಮೀನಿದು ಮೊಟ್ಟೆ. ಹಾಗೆ ಅಲ್ಲಿಂದ ಸ್ವಲ್ಪ ಮುಂದೆ ಹೋದೆವು. ಅಲ್ಲಿ ಸೈಡಲ್ಲಿ ಎಂತ ಗೊತ್ತುಂಟಾ, ಬ್ಯಾಗಲ್ಲಿ ಚೀಲದಲ್ಲಿ ಏಡಿ ಇರ್ತದೆ ಆಯಿತಾ, ದೊಡ್ಡ ದೊಡ್ಡ ಏಡಿ, ಅದೆಲ್ಲ ಎಕ್ಸ್ಪೋರ್ಟ್ ಆಗುವಂಥ ಏಡಿ. ಅವ್ರ ಹತ್ರ ಕೇಳಿದೆ ಏಡಿ ಉಂಟಾ ಅಂತ ಹೇಳಿ. ಅವರು ಫಸ್ಟಿಗೆ ಇಲ್ಲ ಅಂತ ಹೇಳಿದರು. ಯಾಕಂದರೆ ನಾವು ಎಲ್ಲ ಅದು ಪರ್ಚೇಸ್ ಮಾಡೋದಿಲ್ಲಲ್ಲ, ಒಂದು ಅಂದರೆ ದೊಡ್ಡ ದೊಡ್ಡ ಏಡಿ, 3000ದ ಏಡಿ ಎಲ್ಲ ನಾವು ಪರ್ಚೇಸ್ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಅದಕ್ಕೆ ಅವ್ರು ಫಸ್ಟಿಗೆ ಇಲ್ಲ ಅಂತ ಹೇಳಿದರು. ಮತ್ತೆ ಸ್ವಲ್ಪ ಹೊತ್ತಾದ ನಂತರ ಅವರೇ ಕರೆದು ಹೇಳಿದ್ರು, ಉಂಟು ಏಡಿ ನೋಡಿ ಇಷ್ಟು ದೊಡ್ಡದುಂಟು ಅಂತ. ಇದು ಒಂದು ಏಡಿ 1 kgದಂತೆ. ಇದು ಸಿಂಗಾಪುರಿಗೆ ಅವರು ಕಲಿಸಿಕೊಡ್ತಾರಂತೆ, ಎಕ್ಸ್ಪೋರ್ಟ್ ಆಗ್ತದಂತೆ. ಅದಕ್ಕೆ 3,000 ಅಥವಾ 3,500 ಅಷ್ಟು ರೇಟ್ ಇರ್ತದಂತೆ. ಅಂದರೆ ಇದು ಫ್ಲೈಟಲ್ಲಿ ಅವರು ಎಕ್ಸ್ಪೋರ್ಟ್ ಮಾಡೋದಲ್ಲ, ಹಾಗೆ ಅದಕ್ಕೆ ರೇಟ್ ಜಾಸ್ತಿ ಅಂತ ಹೇಳಿದರು. ಅಂದರೆ ಇಲ್ಲಿ ನಮಗೆ ಅದು 3,000 3,500 ದೊಡ್ಡದ ಅಂತ ಅನಿಸ್ತದೆ, ಬಟ್ ಅದು ಅಲ್ಲಿದು ಡಾಲರ್ಸಲ್ಲಿ ಕನ್ವರ್ಟ್ ಆಗುವಾಗ ಅದೇನಷ್ಟು ದೊಡ್ಡ ಅಮೌಂಟ್ ಅಲ್ಲ ಅಂತ ಹೇಳಿದರು ಅವರು. ಹಾಗೆ ನೋಡಿ, ಒಂದು ಏಡಿ 1 kgದು ಏಡಿ, ಅದು 1 kg 50 ಗ್ರಾಮ್ಸಿದು ಏಡಿ 3,000 3,500ಕ್ಕೆ ಫ್ಲೈಟಲ್ಲಿ ಸಿಂಗಾಪುರಿಗೆ ಹೋಗ್ತದೆ ಅಂತ ಹೇಳಿದರು. ಅದು ಕೇಳಿ ಖುಷಿ ಆಯಿತು ನನಗೆ. ಹಾಗೆ ಅಲ್ಲಿಂದ ಸ್ವಲ್ಪ ಬೇರೆ ಕಡೆ ಬಂದ್ವಿ. ಇಲ್ಲೆಲ್ಲ ಬೇರೆ ಬೇರೆ ಮೀನಿತ್ತು. ಹಾಗೆ ನಾವು ಒಂದು ತೊರಕೆ ಮೀನು ತೆಕ್ಕೊಂಡ್ವಿ. ಅದನ್ನು ಕಟ್ಟಿಂಗ್ ಇಲ್ಲೇ ಮಾಡಿಸಿದ್ವಿ ನಾವು. ಅದರ ಕಟ್ಟಿಂಗ್ ವಿಡಿಯೋ ನಾಳೆ ತೋರಿಸ್ತೇನೆ, ಯಾಕಂದರೆ ನನಗೆ ತೊರಕೆ ಮೀನು ಯಾವ ರೀತಿ ಕಟ್ ಮಾಡ್ತಾರೆ ಅಂತ ನೋಡಲಿಕ್ಕೆ ಬೇಕಿತ್ತು. ನಾವು ಮೊನ್ನೆ ಮನೆಯಲ್ಲಿ ಮಾಡಿದ್ದು ಒಟ್ರಾಶಿ ಮಾಡಿದ್ದಲ್ಲ, ಹಾಗೆ ಮಾರುಕಟ್ಟೆಯಲ್ಲಿ ಹೇಗೆ ಮಾಡ್ತಾರೆ ಕಟ್ಟಿಂಗ್ ಅಂತ ನೋಡಲಿಕ್ಕೆ ಬೇಕಿತ್ತು. ಮತ್ತು ಸಿಗಡಿ ಎಲ್ಲ ಇತ್ತು. ಒಂದು ಸ್ವಲ್ಪ 1 kg ನದಿ ಸಿಗಡಿ ತೆಕ್ಕೊಂಡ್ವಿ ನಾವು. ಹಾಗೆ ಬೇರೆ ಬೇರೆ ಮೀನಿತ್ತು. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಅಂಜಲ್ ಕೂಡ ಇತ್ತು, ಮತ್ತು ಏಡಿ, ಬೊಂಡಾಸ್, ಇದೆಲ್ಲ ಮಾಮೂಲಿ ಮೀನು ಇತ್ತು. ಈಗ ಸ್ವಲ್ಪ ಮೀನು ಬಂದಿದೆ ಅಂತ ಅನಿಸ್ತದೆ. ಮಾರುಕಟ್ಟೆಯಲ್ಲಿ ಸ್ವಲ್ಪ ಮೀನಿತ್ತು. ಹೋದ ವಾರ ಹೋದಾಗ ಅಷ್ಟೇನು ಮೀನು ಇರಲಿಲ್ಲ, ಈ ವಾರ ಸ್ವಲ್ಪ ಮೀನು ಇದ್ದಾಗೆ ಉಂಟು. ತೊರಕೆ ಮೀನಂತೂ ತುಂಬ ಇತ್ತು. ಇದರಲ್ಲಿ ಒಂದು ತೊರಕೆ ನಾವು ಪರ್ಚೇಸ್ ಮಾಡಿದ್ದೇವೆ ಆಯಿತಾ. ಇದು ಕಪ್ಪಿದ್ದು ಮೀನು, ಮಾಂಜಿ ಮೀನು. ಸೊ ಅಲ್ಲಿ ಚಿಕ್ಕ ಚಿಕ್ಕದು ಕಾಣ್ತಲ್ಲ ಅದು ತೊರಕೆ. ಅದರ ಹತ್ತಿರ ಶಾರ್ಕ್ ಮೀನು ಕೂಡ ಇತ್ತು ನೋಡಿ, ತಾಟೆ ಮೀನು ಶಾರ್ಕ್. ನಿಮಗೆ ಅಲ್ಲಿ ಕಾಣ್ತದ? ಯಾರು ಶಾರ್ಕ್ ಮೀನು ನೋಡಲಿಲ್ಲ ನೋಡ್ಬೋದು ಅವರು ವಿಡಿಯೋದಲ್ಲಿ. ಹಾಗೆ ಸೊ ಇದರಲ್ಲಿರುವಂಥ ಒಂದು ಮಾಂಜಿ ಅದು ಒಂದು 1.25 kg ಅಷ್ಟೇನೋ ಇತ್ತು. ಅದನ್ನು ನಾವು ತಗೊಂಡ್ವಿ. ತೊರಕೆ ಮೀನೆಲ್ಲ ಉಲ್ಟ ಹಾಕಿ ಇಟ್ಟಿದ್ರು. ಹಾಗೆ ನಾನು ಅವ್ರ ಹತ್ರ ಹೇಳಿದೆ ಅದನ್ನು ತಿರುಗಿಸಿ ತೋರಿಸಿ ಅಂತ, ಅಂದರೆ ಅದರಲ್ಲಿ ಯಾವ ಕಲರ್ ಇದೆ ಯಾವ ಪ್ಯಾಟರ್ನ್ ಇದೆ ಅಂತ ನೋಡಲಿಕ್ಕೆ.
ಈ ಥರದ್ದಿತ್ತು. ಅಂದರೆ ಇದರಲ್ಲಿ ಸುಮಾರು ವೆರೈಟಿ ಇರ್ತದೆ. ನೀವು ನನ್ನ ವೀಡಿಯೋದಲ್ಲೇ ನೋಡಿರ್ಬೋದು. ಈ ಹಿಂದಿನ ವೀಡಿಯೋದಲ್ಲಿ 2 ತೊರಕೆ ಮೀನನ್ನು ನಾನು ತೋರಿಸಿದ್ದೇನೆ. ಆ 2 ಮೀನು ಕೂಡ ಬೇರೆ ಬೇರೆ ಪ್ಯಾಟರ್ನ್ ಇತ್ತು. ನೀವು ನೋಡಿರ್ಬೋದು, ನದಿಯಲ್ಲಿ ಸಿಕ್ಕಿರುವಂಥ ತೊರಕೆ ಮೀನು ಅದರ ಪ್ಯಾಟರ್ನೇ ಬೇರೆ, ಇಲ್ಲಿ ಮಾರುಕಟ್ಟೆಯಲ್ಲಿ ಇರುವಂಥ ತೊರಕೆ ಮೀನಿದ್ದು ಪ್ಯಾಟರ್ನೇ ಬೇರೆ ಉಂಟು. ಹಾಗೆ ಅದನ್ನು ತೋರಿಸಿ ಅಂತ ನಾನು ಹೇಳಿದ್ದೆ. ಇದರಲ್ಲಿ ಒಂದನ್ನು ನಾವು ಪರ್ಚೇಸ್ ಮಾಡಿದ್ವಿ. ಅದು ತೂಕ ಮಾಡಲಿಕ್ಕೆ ಹೋದ್ರು ಎಷ್ಟು ಕೆ ಜಿಗೆ 150 ಏನು ಅಂತ ಹೇಳಿದರು. ಹಾಗೆ ಸೊ ಇದು ಒಂದನ್ನು ಪರ್ಚೇಸ್ ಮಾಡಿದ್ವಿ ನೋಡಿ. ಇನ್ನದು ತೂಕ ಮಾಡಿ ನೋಡಲಿಕ್ಕುಂಟು ಎಷ್ಟಾಗ್ತದಂತ ಹೇಳಿ. ತೂಕ ಮಾಡಿ ಮತ್ತೆ ಇದನ್ನು ಇಲ್ಲೇ ಕಟ್ಟಿಂಗ್ ಮಾಡಲಿಕ್ಕೆ ಕೊಡೋದು ಅಂತ ಹೇಳಿ. ಸೊ ಅವರು ಯಾವ ರೀತಿ ಕಟ್ಟಿಂಗ್ ಮಾಡ್ತಾರೆ ನೋಡಬೇಕು. ನನಗೆ ಆ್ಯಕ್ಚುಲಿ ನಾವು ಮೊನ್ನೆ ಮನೇಲಿ ಸ್ಕಿನ್ ತೆಗೆಯದೆ ಕಟ್ ಮಾಡಿದ್ದು, ಹಾಗಾಗಿ.